ಹಾಯ್ ಸ್ನೇಹಿತರೆ, welcome back to my channel. ನಿನ್ನೆ ನಾನು ವಿಡಿಯೋ ಹೇಳಿದ ಹಾಗೆ ನಿನ್ನೆ ಒಂದು ಡೈಲಿ ಒಂದೊಂದು ಟೈಲರ್ ಸಂಬಂಧಪಟ್ಟಂಥ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಇವತ್ತಿನ ಒಂದು ವಿಷಯ ಬಂದು ಈಗಾಗಲೇ ಎಲ್ಲರೂ ತಂಬೆಲ್ಲಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಅಕಸ್ಮಾತಾಗಿ ನೀವೆಲ್ಲ ಕಲ್ತಿರ್ತೀರಾ ಅಂದ್ಕೊಳ್ಳಿ, ಈಗ ಬೋಟಿಕ್ ಓಪನ್ ಮಾಡಬೇಕು ಅಥವಾ ಟೈಲರ್ ಶಾಪ್ ಓಪನ್ ಮಾಡಬೇಕು ಅಂತ ನಿಮಗೆ ಮೈಂಡಿಗೆ ಏನಾದರೂ ಬಂತು ಅಂದರೆ, ನೀವು ಶಾಪ್ ಹುಡ್ಕೋವಾಗ ಯಾವ ರೀತಿಯಾಗಿ ಹುಡುಕಬೇಕು ಅನ್ನೋದನ್ನು ನಾನು ಸ್ವಲ್ಪ ವಿವರಣೆಯಾಗಿ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋನ ಎಲ್ಲಿ ಸಹ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಒಂದು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ. ನಂತರ ಒಂದೊಂದು ಲೈಕ್ ಕೊಟ್ಬಿಡಿ ಸಾಕು, ನಮ್ಗೆ ಇನ್ನೇನು ಬೇಡ. ನೀವು ಕೊಡೋ ಅಂಥದ್ದು ಅಂದರೆ ಆಸ್ತಿ ಏನು ಕೇಳಲ್ಲ ನಾವು, ಒಂದು ಲೈಕ್ ಕೊಟ್ಟು ನಮಗೆ ಒಂದು ಸಬ್ಸ್ಕ್ರೈಬ್ ಆದರೆ ಸಾಕು. ಇದರಲ್ಲಿ ಹಲವಾರು ವಿಷಯಗಳನ್ನ ನಾವು ತಿಳ್ಕೊಳ್ಳೋವಂಥವಿರ್ತವೆ. ನೋಡಿ, ಈಗ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಪ್ಪ ಅಂತಂದರೆ, ಈಗ ನಾವು ಕಲ್ತಿರ್ತೀವಿ, ಟೈಲರ್ ಶಾಪ್ ಓಪನ್ ಮಾಡಬೇಕು. ನಾವೇನು ಅಂದ್ಕೊಂಬಿಡ್ತೀವಿ, ಟೈಲರ್ ಶಾಪು ಓಪನ್ ಮಾಡಬೇಕು. ಸಾರಿ, ಇದರಲ್ಲಿ ಎರಡಿದೆ, ನಾನು ಎರಡರ ಬಗ್ಗೆನೂ ಮಾತಾಡ್ತೀನಿ. ಬೋಟಿಕ್ ಬೇರೆ ಆಗುತ್ತೆ, ಟೈಲರ್ ಶಾಪ್ ಬೇರೆ ಆಗುತ್ತೆ. ಆಮೇಲೆ ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಬಿಡಿ. ಆದಷ್ಟು ಒಂದು ಗಮನ ಇಟ್ಟು ಕೇಳಿ. ನಾವು ಟೈಲರ್ ಶಾಪ್ ಓಪನ್ ಮಾಡಬೇಕು ಅಂದರೆ ಏನು, ನಮಗೆ ಶಾಪು ಚಿಕ್ಕದಾಗಿದ್ದರೂ ಸಾಕು. ನೀವು ಚಿಕ್ಕ ಶಾಪ್ ತೊಗೊಂಡು ಅದಕ್ಕೆ ಒಂದು ಒಂದು ಮಿಷಿನ ಇಲ್ಲ ಎರಡು ಮಿಷಿನ, ಸ್ಟಾರ್ಟಿಂಗು ಒಂದು ಮಿಷಿನ್ ಎರಡು ಮಿಷಿನ್ ಹಾಕೋಷ್ಟು, ಇಲ್ಲ ಒಂದು ತ್ರೀ ಮಿಷಿನ್ ಹಾಕೋಷ್ಟು ಚಿಕ್ಕದಾಗಿ ಶಾಪ್ ತೊ ಓಪನ್ ಮಾಡಿ. ಆ ಶಾಪನ್ನು ನೀವು ಯಾವ ಎಲ್ಲಿ ನೋಡ್ತೀರಾ ಅಂತಂದರೆ, ಯಾವುದೇ ಒಂದು ಪ್ಲೇಸ್ ಮಾರ್ಕೆಟ್ ಪ್ಲೇಸ್ ಅಂತಂದರೆ ಜನಸಂದಣಿ ಎಲ್ಲಿ ಹೆಚ್ಚಿಗೆ ಇರುತ್ತೆ, ಅಥವಾ ಈಗ ಒಂದು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಎಲ್ಲಿ ಲೈನಿಂಗು ಮತ್ತು ಥ್ರೆಡ್ಡು ಈ ಟೈಲರಿಂಗ್ ಮೆಟೀರಿಯಲ್ ಸಿಗ್ತಾ ಇರುತ್ತಲ್ಲ, ಆ ಒಂದು ಆ ಅಂಗಡಿಯ ಆಸ್ಪಾಸಲ್ಲೇ ಸಿಕ್ಕಿದ್ರೆ ನಿಮಗೆ ತುಂಬಾ ಒಂದು ಲಕ್ಕಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅಲ್ಲಿ ಬರುವಂಥ ಎಲ್ಲ ಪ್ರತಿಯೊಬ್ಬರೂ ಕಸ್ಟಮರ್ಸು, ಅದರಲ್ಲಿ ಏನಿಲ್ಲ ಅಂದರೂ ಹಂಡ್ರೆಡಲ್ಲಿ ಒಂದು ಫಿಫ್ಟಿ ಕಸ್ಟಮರ್ಸ್ ಆದರೂ ನಿಮ್ಮ ಕಸ್ಟಮರ್ಸ್ ಆಗ್ತಾರೆ. ಹಾಗಾಗಿ ಅಲ್ಲಿ ಸುತ್ತಮುತ್ತ ನೋಡಿ, ಅಥವಾ ಜನಸಂದಣಿ ಎಲ್ಲಿ ಹೆಚ್ಚಿಗೆ ಇರುತ್ತೆ, ನಂತರ ಒಂದು ಬಟ್ಟೆ ಅಂಗಡಿಗಳು ಎಲ್ಲಿ ಹೆಚ್ಚಿಗೆ ಇರುತ್ತೆ ಅಲ್ಲಿ ನೋಡಿ. ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ನಾವು ಶಾಪ್ ಓಪನ್ ಮಾಡಿದ್ರೆ ಕಸ್ಟಮರ್ ಬರ್ತಾರೆ ಅಂತ ಅಂದ್ಕೊಳಕ್ಕೆ ಹೋಗಬಾರ್ದು. ಆದಷ್ಟೂ ನೀವು ಟೈಲರ್ ಶಾಪ್ ಓಪನ್ ಮಾಡ್ತೀನಿ ಅಂದರೆ ಜನಸಂದಣಿ ಇರಬೇಕು, ಇಲ್ಲ ಅಂದರೆ ಬಟ್ಟೆ ಅಂಗಡಿ ಅಥವಾ ಒಂದು ದಾರ ಮೆಟೀರಿಯಲ್ಸ್ ಎಲ್ಲ ಏನು ಸಿಗುತ್ತಲ್ವ ಟೈಲರಿಂಗ್ ಮೆಟೀರಿಯಲ್ಸು, ಆ ಒಂದು ಶಾಪ್ ಹತ್ರನೇ ನೀವು ಓಪನ್ ಮಾಡಬೇಕಾಗುತ್ತೆ. ಇನ್ನೊಂದು ಬಂದು ಬೋಟಿಕ್ ಓಪನ್ ಮಾಡ್ತೀವಿ ಅಂತಂದರೆ, ಈ ಬೋಟಿಕ್ಗೆ ಏನಪ್ಪ ಅಂದರೆ ಜಾಗ ವಿಶಾಲವಾಗಿರ್ಬೇಕು. ಅದು ಹೆಸ್ರಿಗೆ ತಕ್ಕನಂಗೆನೇ ಒಂದು ನೀವು ಚಿಕ್ಕದಾಗಿ ಶಾಪ್ ಓಪನ್ ಮಾಡೋಕ್ಕಾಗಲ್ಲ. ಅದು ಒಂದು ಸ್ವಲ್ಪ ಡಿಸೈನ್ಸ್ ಮಾಡಿಸ್ಬೇಕಾಗುತ್ತೆ ಮಾಡ್ರನ್ನಾಗಿ. ಒಂದು ಬೋಟಿಕನ್ನು ಒಂದು ಹೆಸ್ರಲ್ಲೇ ಹೇಳಬೇಕು ಅಂತಂದರೆ ಟೈಲರ್ ಶಾಪ್ ಆದರೆ ಹೇಗಿದ್ದರೂ ನಡೆಯುತ್ತೆ, ಆದರೆ ಬೋಟಿಕಲ್ಲಿ ಆಗಲ್ಲ. ಕೆಲವೊಂದು ಡಿಸೈನ್ಸ್ ಮಾಡಿಸ್ಬೇಕು, ಮತ್ತು ಆ ಜಾಗ ವೇರಿಯೇಷನ್ ಜಾಗ ಜಾಸ್ತಿ ಬೇಕಾಗುತ್ತೆ. ಟೈಲರ್ಸ್ಗಳೆಲ್ಲ ಅಲ್ಲಿ ಬರೋ ಅಂಥವ್ರ ಮೈಂಡ್ ಸೆಟ್ಟೇ ಬೇರೆ ಇರುತ್ತೆ, ಅವ್ರಿಗೆಲ್ಲ ಸ್ವಲ್ಪ ಶಾಪ್ ದೊಡ್ಡ ದೊಡ್ಡದಾಗಿರ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಬೋಟಿಕ್ ಅನ್ನೋದು ಎಲ್ಲ ಕಡೆಯೂ ಪ್ರಚಾರ ಆಗೇ ಆಗುತ್ತೆ. ನೀವೇನು ಸ ಜನಸಂದಣಿ ಇರೋವಂಥ ಜಾಗದಲ್ಲೇ ನಾವು ಓಪನ್ ಮಾಡಬೇಕಲ್ಲ ಶಾಪು ಅಂತ ಅಂದ್ಕೊಳೋ ಹಾಗೆ ಇಲ್ಲ. ಯಾಕೆಂದರೆ ಜನಸಂದಣಿ ಇರೋವಂಥ ಒಂದು ಇದರಲ್ಲಿ ನೀವು ಬೋಟಿಕ್ ಓಪನ್ ಮಾಡ್ತೀವಿ ಅಂದರೆ ಒಂದು ಎರಡು ಮೂರು ಅಂಗಡಿಯಷ್ಟು ಜಾಗ ಬೇಕಾಗುತ್ತೆ. ಆ ಜಾಗಕ್ಕೆ ಬಾಡಿಗೆನೂ ಅಷ್ಟೇ ಜಾಸ್ತಿ ಆಗಿಬಿಡುತ್ತೆ, ಬರ್ಡನ್ ಆಗುತ್ತೆ. ನೀವು ಹೆಚ್ಚಿಗೆ ಒಂದು ಅಷ್ಟು ಇರೋವಂಥದ್ದೇನು ಬೇಕಾಗಲ್ಲ, ಸ್ವಲ್ಪ ದೂರದಲ್ಲೇ ಅಂದರೆ ಒಂದು ಶಾಪಿಂದ ಒಂದು ಸ್ವಲ್ಪ ಈ ಒಂದು ಮೆಟೀರಿಯಲ್ಸು ಆ ಥರ ಎಲ್ಲ ಇರುತ್ತಲ್ಲ, ಅದರಿಂದ ಸ್ವಲ್ಪ ದೂರದಲ್ಲಿದ್ರೂ ನೀವು ಬೋಟಿಕ್ ಅನ್ನೋ ಹೆಸ್ರ ಮೇಲೆ ನಿಮಗೆ ಶಾಪು ಓಪನ್ ಮಾಡಬೇಕು ಅಂದಾಗ ಸ್ವಲ್ಪ ದೊಡ್ಡದಾಗಿರೋ ಜಾಗ ಅಂದರೆ ಎರಡನೇ ಸ್ಟೆಪ್ಪಲ್ಲಿ ಅಥವಾ ಮೂರನೇ ಸ್ಟೆಪ್ಪಲ್ಲಿ ತೊಗೊಂಡ್ರು ನಿಮ್ಮ ಒಂದು ಅಡ್ವರ್ಟೈಸ್ಮೆಂಟ್ ಯಾವ ರೀತಿಯಾಗಿ ಕೊಡ್ತೀರಾ ಅದ್ರ ಮೇಲೆ ನಿಮ್ಮ ಒಂದು ಶಾಪ್ ನಡೆಯುತ್ತೆ ಅಂತ ಹೇಳ್ಬೋದು ಬೋಟಿಕ್ಕು. ನೀವಿಲ್ಲ ನಾನು ಇಲ್ಲೇ ಮಾಡ್ತೀನಿ ಮಾರ್ಕೆಟಲ್ಲಿ, ಇಲ್ಲ ಅಂದರೆ ಜನಸಂದಣಿ ಇರೋವಂಥ ಜಾಗ ಅಂತಂದರೆ ನಿಮಗೆ ಬರ್ಡನ್ ಆಗುತ್ತೆ. ಬಾಡಿಗೆ ಅಂತೂ ಈಗ ಹೇಳ್ಬೇಕು ಅಂದರೆ ಫುಲ್ಲು ತುಂಬಾ ಹೆವಿ ಹೆವಿ ಬಾಡಿಗೆ ಇರುತ್ತೆ. ಬಾಡಿಗೆ ನಾವು ಸ್ಟಾರ್ಟಿಂಗೇ ಮೂವತ್ತು ಸಾವಿರ ಕಟ್ತೀವಿ, ನಲ್ವತ್ತು ಸಾವಿರ ಕಟ್ತೀವಿ ಅಂತಂದರೆ ಮುಂದೆ ಹೋಗ್ತಾ ಹೋಗ್ತಾ ಹನ್ನೊಂದು ತಿಂಗಳು ಅನ್ನೋದು ಹಾಡ್ದಂಗೆ ಬಂದುಬಿಡುತ್ತೆ. ಹನ್ನೊಂದು ತಿಂಗಳಲ್ಲಿ ನಮಗೆ ಏನಾಗುತ್ತಪ್ಪ ಅಂದರೆ ಪರ್ಸೆಂಟೇಜ್ ಇಟ್ಟಿರ್ತಾರೆ, ಇಷ್ಟು ಪರ್ಸೆಂಟೇಜು ಹನ್ನೊಂದು ತಿಂಗಳಲ್ಲಿ ಪೇಮೆಂಟು ಅಂದರೆ ಬಾಡಿಗೆ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತ. ಇವತ್ತು ನಲ್ವತ್ತಿರೋದು ಮುಂದಕ್ಕೆ ಅದು ಪರ್ಸೆಂಟೇಜ್ ನೀವೇ ಆ್ಯಡ್ ಮಾಡ್ಕೊಳ್ಳಿ ಎಷ್ಟಾಗುತ್ತೆ ಅಂತ. ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ. ಮತ್ತು ಆವಾಗ ನೀವು ಶಾಪು ಹುಡುಕಿ ಬೇರೆ ಕಡೆ ಬೋಟಿಕ್ ಓಪನ್ ಮಾಡಬೇಕು ಅಂದಾಗ ನಿಮಗೆ ಮತ್ತೆ ಅದು ಖರ್ಚು ಹೆವಿ ಖರ್ಚಾಗುತ್ತೆ, ಡಬಲ್ ಖರ್ಚಾಗೋಗುತ್ತೆ. ಹಾಗಾಗಿ ಫಸ್ಟೇ ನೀವು ಮೈಂಡ್ ಫಿಸ್ ಫಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಾಡಿಗೆ ಕಮ್ಮಿ ಇರೋ ಅಂಥದ್ದು ನೋಡಿ, ಜಾಗ ವಿಶಾಲವಾಗಿದ್ದು ಬಾಡಿಗೆ ಕಮ್ಮಿ ಇದ್ದು ಸ್ವಲ್ಪ ದೂರ ಅಂದರೆ ಇವಾಗ ಏನೋ ಒಂದು ಮಾರ್ಕೆಟಿಂದ ಸ್ವಲ್ಪ ದೂರ ಇದ್ರೂ ಜನ ಬಂದೇ ಬರ್ತಾರೆ, ಬೋಟಿಕ್ ಅಂತ ಹುಡುಕೇ ಹುಡುಕ್ತಾರೆ, ಬಂದೇ ಬರ್ತಾರೆ. ಹಾಗಾಗಿ ನೀವು ಸ್ವಲ್ಪ ದೂರದಲ್ಲೇ ಆಗಲಿ ಬಾಡಿಗೆ ಕಮ್ಮಿ ಇರುವಂಥ ಜಾಗದಲ್ಲಿ ನೋಡಿ ನೀವು ಬೋಟಿಕ್ ಓಪನ್ ಮಾಡ್ಬೋದು. ಈ ಒಂದು ಟೈಲರ್ ಶಾಪ್ಗಳಿಗಾದರೆ ಚಿಕ್ಕ ಚಿಕ್ಕ ಅಂಗಡಿಗಳು ಸಿಕ್ಬಿಡುತ್ತೆ, ಒಂದು ಐದು ಸಾವಿರ ಆರು ಸಾವಿರ ಬಾಡಿಗೆಗೆಲ್ಲ ಸಿಗುತ್ತೆ, ಅದು ಓಕೆ ಆಗುತ್ತೆ. ಯಾಕೆಂದರೆ ಅದು ಬರ್ಡನ್ ಅನಿಸಲ್ಲ, ಅಷ್ಟು ಬಾಡಿಗೆ ಆದರೆ ಆರಾಮಾಗಿ ಕಟ್ಬೋದು. ಬಟ್ ಬೋಟಿಕ್ಗಳಿಗೆಲ್ಲನೂ ಬಾಡಿಗೆ ತುಂಬಾ ಜಾಸ್ತಿ, ಅಂದರೆ ಅದು ಜಾಗ ಜಾಸ್ತಿ ಬೇಕಾಗಿರೋದ್ರಿಂದ ಬಾಡಿಗೆನೂ ಸಹ ಜಾಸ್ತಿ ಬೇಕಾಗುತ್ತೆ, ಕಟ್ಟಬೇಕಾಗುತ್ತೆ. ಹಾಗಾಗಿ ಒಂದು ನೋಡಿಕೊಂಡು ನೀವು ಜಾಗನ ಸೆಲೆಕ್ಷನ್ ಮಾಡಿ, ಆದಷ್ಟು ಒಂದು ಬಾರಿ ಅಲ್ಲ ಹತ್ತು ಬಾರಿ ಯೋಚನೆ ಮಾಡಿ. ಯಾವುದೇ ನಾವು ಕೆಲಸ ಮಾಡಬೇಕು ಅಂದರೆ ಒಂದು ಸಲ ಯೋಚನೆ ಮಾಡಿ ಮಾಡೋದಕ್ಕಿಂತ ಹತ್ತು ಸಲ ಯೋಚನೆ ಮಾಡಿ ಮಾಡೋದ್ರಲ್ಲಿ ಅರ್ಥ ಇದೆ ಅಂತ ಹೇಳ್ಬೋದು. ನಿಮ್ಗೆ ಯಾವ ಥರ ಒಂದು ಬೋಟಿಕ್ ಅಥವಾ ಯಾವ ಥರ ಒಂದು ಟೈಲರ್ ಶಾಪ್ ಓಪನ್ ಮಾಡಬೇಕು ಅನ್ನೋ ಆಸೆ ಇದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಕೆಲವೊಂದು ಹಲವಾರು ವಿಷಯಗಳು ಈ ಒಂದು ವಿಚಾರದಲ್ಲಿ ನಾನು ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ. ನಿಮಗೆ ಉಪಯೋಗ ಆಗಬೇಕು ಅನ್ನೋದೊಂದೇ ನನ್ನ ಒಂದು ಉದ್ದೇಶ ಉದ್ದೇಶ ಅಷ್ಟೇ. Thank you for watching. ಮತ್ತು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ thank you for watching.